ಬಾಳೆದಿಂಡು ಮೊಳಕೆ ಕಾಳಿನ ಚಾಟ್ ಮಸಾಲ ಇಲ್ಲಿ ವಿಶೇಷವಾಗಿ ತಯಾರಿಸ್ತಾರೆ.
40 ರೂಪಾಯಿಂದ ಸ್ಟಾರ್ಟ್ ಆಗ್ತದೆ, ಅಂದ್ರೆ ರೀಸನಬಲ್ ಉಂಟು.
ನೆಲ್ಲಿಕಾಯಿ, ಕುಂಬಳಕಾಯಿ, ಗರಿಕೆ, ಹಾಗಲಕಾಯಿ ಜ್ಯೂಸ್ಗೆ ಸಕ್ಕರೆ ಇಲ್ಲಿ ಹಾಕೋದೇ ಇಲ್ಲ.
ನಾನು ಈಗ ತಾನೇ ಬೆಳಿಗ್ಗೆ ಬಂದು ಖಾಲಿ ಹೊಟ್ಟೆಯಲ್ಲಿ ಹಾಗಲಕಾಯಿ ಜ್ಯೂಸ್ ಕುಡಿದು ಹೋದೆ. ಇದು ಆರೋಗ್ಯಕ್ಕೆ ಕೂಡ ಒಳ್ಳೆಯದು.
ಮಂಗಳೂರಿನಲ್ಲೊಂದು ವಿಶೇಷ food ಐಟಮ್ಸ್ ತಯಾರಿಸೋ ಈ ಜಾಗದಲ್ಲಿ ಕ್ಯಾಪ್ಸಿಕಮ್ ಚಾಟ್ ಟೇಸ್ಟಿ ಆಗಿದೆ.
ನಿಮಗೆ ಮನೆಯಲ್ಲಿ ಮಾಡಲು ಆಗದಿದ್ದರೂ ಇಲ್ಲಿ ಬಂದು ದಿನಾಲು ಕುಡಿದು ನಿಮ್ಮ ಆರೋಗ್ಯವನ್ನು ಕಾಪಾಡಿ.
ಕಂಚಿನಕಾಯಿ ಜ್ಯೂಸ್ ಮತ್ತು ನೆಲ್ಲಿಕಾಯಿ ಜ್ಯೂಸ್ ಎಲ್ಲ ಕುಡಿದ ನಂತರ ನನಗೆ ನಿನ್ನೆ ನಾನು 5ನೇ ತಾರೀಕಿಗೆ ಚೆಕಪ್ ಮಾಡುವಾಗ ಖಾಲಿ ಹೊಟ್ಟೆಯಲ್ಲಿ 136 ಬಂದಿದೆ.
ಹಾಲಿನ ಗಿಣ್ಣು ಸಿಗುವ ಏಕೈಕ ಅಂಗಡಿ ಇದು.
ಹಸುವಿನ ಹಾಲಿನ ಗಿಣ್ಣು ತುಂಬಾ ಒಳ್ಳೆ ಇದೆ ಟೇಸ್ಟ್, ಎಲ್ಲರೂ ಟೇಸ್ಟ್ ಮಾಡಬೇಕು, ತುಂಬಾ ಒಳ್ಳೆ ಇದೆ.
ಆರೋಗ್ಯಕರವಾದ ಜ್ಯೂಸ್ ಕುಡಿಯಲು ಹುಡುಕಿಕೊಂಡು ಬರ್ತಾ ಇರೋ ಗ್ರಾಹಕರು. ಮಂಗಳೂರಿನ ಜನತೆಗೊಂದು ಸಿಹಿ ಸುದ್ದಿ. ಬಿರಿಯಾನಿ, ಸ್ವೀಟ್ ಐಟಮ್ಸ್ ಇದೆಲ್ಲ ಬೇಡ, ಆರೋಗ್ಯಕರವಾದ ತಿಂಡಿ ತಿನಿಸು ಬೇಕು ಅಂತ ಹೇಳಿದ್ರೆ ನೀವಿನ್ ಮುಂದೆ ಈ ಅಂಗಡಿಗೆ ಹೋಗ್ಲೇಬೇಕು. ಮಂಗಳೂರಿನ ಕಾರ್ ಸ್ಟ್ರೀಟ್ನಲ್ಲಿರೋ ಶ್ರೀನಿವಾಸ ಥಿಯೇಟರ್ನ ಮುಂದೆ ಭಟ್ಸ್ ಚಾಟ್ಸ್ ಅಂಡ್ ಜ್ಯೂಸ್ ಅಂತ ಹೇಳೋ ಪುಟ್ಟ ಅಂಗಡಿಯೊಂದು ಆರಂಭವಾಗಿದೆ. ಇಲ್ಲಿ ಸಿಗೋ food ಐಟಮ್ಸ್ಗಳು ವಿಶೇಷ ಹಾಗೆ ವಿನೂತನ. ಇಲ್ಲಿ ತಯಾರಿಸಿಕೊಡೋ ಮೊಳಕೆ ಕಾಳಿನ ಚಾಟ್ ಮಸಾಲ, ಬಾಳೆದಿಂಡಿನ ಚಾಟ್ ಮಸಾಲ, ಕ್ಯಾಪ್ಸಿಕಮ್ ಚಾಟ್ ಎಲ್ಲವೂ ಒಂದಕ್ಕಿಂತ ಒಂದು ಟೇಸ್ಟಿಯಾಗಿದೆ. ಜ್ಯೂಸ್ ವೆರೈಟಿ ಇಲ್ಲಿ ತುಂಬಾನೇ ಇದೆ. ರುಚಿಯಾದ tindi, ಆರೋಗ್ಯಕರವಾದ ಜ್ಯೂಸ್ ಕುಡಿಬೇಕು ಅನ್ನೋರ್ಗೆ ಹೇಳಿ ಮಾಡಿಸಿದಂತಿದೆ ಈ ಜಾಗ. ಸಕ್ಕರೆ ಹಾಕದೆ ನೆಲ್ಲಿಕಾಯಿ ಜ್ಯೂಸ್, ಕುಂಬಳಕಾಯಿ, ಗರಿಕೆ ಜ್ಯೂಸ್ ತಯಾರಿಸ್ತಾರೆ. ಇದು ಮಾತ್ರ ಅಲ್ಲ, ಇನ್ನಷ್ಟು ಹಲವಾರು ಆಪ್ಷನ್ಸ್ ಇಲ್ಲಿದೆ. ಈ ಬಗ್ಗೆ ಅಂಗಡಿಗೆ ಬಂದ ಪುಷ್ಪಾ ಕೃಷ್ಣಾನಂದ್ ಶೇಟ್ ಅವರು ಹೇಳಿದ್ದು ಹೀಗೆ.
ಹಲೋ, ನಮಸ್ಕಾರ. ಇದು ನರಹರಿ ಭಟ್ರ ನೇತೃತ್ವದಲ್ಲಿ ಭಟ್ಸ್ ಚಾಟ್ ಅಂತ ಹೇಳಿ ಕಾರ್ ಸ್ಟ್ರೀಟಿನ ಹೃದಯ ಭಾಗದಲ್ಲಿ ಉಷಾಕಿರಣ ಹೋಟೆಲ್ ಎದುರಲ್ಲಿ ಉಂಟು. ಇಲ್ಲಿ ನಮಗೆ ಆರೋಗ್ಯಕರವಾದ ಬಾಳೆದಿಂಡಿನ ಜ್ಯೂಸು, ನೆಲ್ಲಿಕಾಯಿ ಜ್ಯೂಸು, ಸೋರೆಕಾಯಿ ಜ್ಯೂಸು, ಮತ್ತು ಇದು ಹೆಸರು ಕಾಳಿನ ಮೊಳಕೆ ಬರಿಸಿದ ಚಾಟ್ ಮಸಾಲ, ಮತ್ತು ಜೋಳದ ಕಾಳಿದು ಮಸಾಲ, ಚಾಟ್ ಮಸಾಲ ಇದೆಲ್ಲ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆ ಉಂಟು. ಮತ್ತು ಹೆಲ್ತಿ ಡ್ರಿಂಕ್ಸ್ ಎಲ್ಲ ಉಂಟು ನಿಮಗೆ. ABC juice, ಮತ್ತು ಹೀರೆಕಾಯ್ದು ಜ್ಯೂಸ್, ಮತ್ತು ಆರೋಗ್ಯಕ್ಕೆ ಶುಗರಿನವರಿಗೆ ನಮಗೆ ರಿವ್ಯೂ ಎಲ್ಲ ತುಂಬ ಒಳ್ಳೆ ಬಂದಿದೆ. ಶುಗರಿಗೆಲ್ಲ ಕಂಟ್ರೋಲೆಲ್ಲ ಬರ್ತಾ ಇದೆ ಹಾಗಲಕಾಯ್ದು ಜ್ಯೂಸ್ ಅಂತ ಹೇಳಿ. ಹಾಗೆ ತುಂಬ ಒಳ್ಳೆ ಉಂಟು. ಮತ್ತು ಇದು ಬಾಳೆದಿಂಡಿನ ಜ್ಯೂಸ್, ಮತ್ತು ಇದು ಮಿಲ್ಕ್ ಶೇಕ್ಸ್ ಎಲ್ಲ ಉಂಟು. Watermelon milk shake, chocolate milk shake, mango milk shake, ತುಂಬ ಎಲ್ಲ ವೆರೈಟಿ ಉಂಟು. ಮತ್ತು ಸ್ಪೆಷಲಿ ಅಂತ ಹೇಳಬೇಕು ಅಂತ ಹೇಳಿದರೆ ಹಸುವಿನ ಹಾಲಿನ ಗಿಣ್ಣು, ಅದು ಎಲ್ಲೂ ಸಹ ಸಿಗುವುದಿಲ್ಲ ಮಂಗಳೂರಲ್ಲಿ. ಆಲ್ಮೋಸ್ಟ್ ಎಲ್ಲೂ ಸಹ ನಾನು ನೋಡಲಿಲ್ಲ, ನಾನು ತಿನ್ನಲಿಲ್ಲ, ಆದರೆ ಇಲ್ಲಿ ಸಿಗ್ತಾ ಇದೆ. ತುಂಬ ಒಳ್ಳೆ ಇದೆ ಟೇಸ್ಟು, ಎಲ್ಲರೂ ಟೇಸ್ಟ್ ಮಾಡಬೇಕು, ತುಂಬ ಒಳ್ಳೆ ಇದೆ. ಮತ್ತು ಅವರಿಗೆ ನೀವೆಲ್ಲ ಸಪೋರ್ಟ್ ಮಾಡಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಯಾಕೆಂತ ಹೇಳಿದರೆ ಈ ಆರೋಗ್ಯಕರವಾಗಿ ಮಾಡು, ಅಲ್ಲಿ ಕೂಡಲೇ ಮಾಡಿ ರೆಡಿ ಇಡುವುದಿಲ್ಲ, ಕೂಡಲೇ ಇಮಿಡಿಯೇಟ್ ಮಾಡಿ ಕೊಡುವಂಥ ವ್ಯವಸ್ಥೆ ಕೆಲವು ಕಡೆ ತುಂಬ ಕಡಿಮೆ ಇರ್ತದೆ. ಇಲ್ಲಿ ಕೂಡಲೇ ಇಮಿಡಿಯೇಟ್ ಆಗಿ ಮಾಡಿ ಕೊಡ್ತಾರೆ. ಆದ್ದರಿಂದ ನಮಗೆ ಹೆಲ್ತಿಯಾಗಿ ಸಹ ಉಂಟು, ನಮಗೆ ಆರೋಗ್ಯಕರವಾಗಿ ಸಹ ಉಂಟು. ಮತ್ತು ಎಂತ ಆದರೂ ಕೂಡ ನಮಗೆ ಎಲ್ಲ ಸಸ್ಯಾಹಾರದ್ದೇ ಆದ ಕಾರಣ ನಮಗೆ ಹೈಜೆನಿಕ್ ಆಗಿ ಒಳ್ಳೆಯದಾಗಿ ಮಾಡಿಕೊಡ್ತಾರೆ. ಬೆಳಿಗ್ಗೆ 10ರಿಂದ 1:30 ತನಕ ಮತ್ತು ಸಂಜೆ 4ರಿಂದ 10:30 ತನಕ ಇರ್ತದೆ.
ಬಡ್ಸ್ ಚಾಟ್ಸ್ ಅಂಡ್ ಜ್ಯೂಸ್ ನಲ್ಲಿ ತಿಂಡಿ ತಿಂದ ಗ್ರಾಹಕರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನಿಮಗೆ ಮನೆಯಲ್ಲಿ ಮಾಡಲು ಆಗದಿದ್ದರೂ ಇಲ್ಲಿ ಬಂದು ದಿನಾಲು ಕುಡಿದು ನಿಮ್ಮ ಆರೋಗ್ಯವನ್ನು ಕಾಪಾಡಿ. ಇಲ್ಲಿ ಹಾಗಲಕಾಯಿ ಜ್ಯೂಸ್ ಎಲ್ಲ ಕುಡಿದು ಅವರ ಶುಗರೆಲ್ಲ ಟೆಸ್ಟ್ ಮಾಡಿ ಕಡಿಮೆ ಆಗಿದೆ ಎಂದು ಹೇಳಿ ನಮಗೆಲ್ಲ ಕೇಳಿ ಅದು ಖುಷಿಯಾಗಿದೆ.
ನಾನು ಗಣಪತಿ ರಾಯ್ಕರ್, ಇಲ್ಲಿ ನನ್ನ ಫ್ರೆಂಡ್ ಅವರು. ನಾನು ಯಾವಾಗಲೂ ಜ್ಯೂಸ್ ಕುಡಿಲಿಕ್ಕೆ ಬರ್ತಿದ್ದೆ. ನನಗೆ ಆ ಒಂದು ಟೈಮಲ್ಲಿ ಶುಗರ್ 200 300 ಇತ್ತು. ಈಗ ನಾನು ಶುಗರು ಇಲ್ಲಿ ಕಂಚಿನಕಾಯಿ ಜ್ಯೂಸು ಮತ್ತು ನೆಲ್ಲಿಕಾಯಿ ಜ್ಯೂಸು ಎಲ್ಲ ಕುಡಿದ ನಂತರ ನನಗೆ ನಿನ್ನೆ ನಾನು 5ನೇ ತಾರೀಕಿಗೆ ಚೆಕಪ್ ಮಾಡುವಾಗ ಖಾಲಿ ಹೊಟ್ಟೆಯಲ್ಲಿ 136 ಬಂದಿದೆ. ಮತ್ತು ಇನ್ನೊಂದೇನೆಂದರೆ ಊಟ ಮಾಡಿದ ನಂತರ 190 ಬಂದಿದೆ. ಹಾಗೆ ನನಗೆ ತುಂಬ ಒಂದು ಆ್ಯಕ್ಟಿವ್ ಆಗಿದ್ದೇನೆ. ಈ ಜ್ಯೂಸನ್ನು ಎಲ್ಲರೂ ಬಂದು ಕುಡಿದು ನಮ್ಮ ದೇವಸ್ಥಾನ ಭಟ್ರವರು ಅವ್ರಿಗೆ ಸಹ ಒಂದು ಒಳ್ಳೆಯ ವ್ಯಾಪಾರ ಎಲ್ಲ ಮಾಡಿ ಆದಷ್ಟು ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ತುಂಬ ಪ್ರಯತ್ನ ಮಾಡಬೇಕು. ಮತ್ತು ಶುಗರ್ ಲೋ ಇದ್ದವರಿಗೆ ಸಹ ಇಲ್ಲಿ ಹಲಸಿನ ಹಣ್ಣಿದು ಮತ್ತು ಮಾವಿನ ಹಣ್ಣಿದು ಎಲ್ಲ ಅದು ಸಹ ಜ್ಯೂಸ್ ಉಂಟು, ಅದು ಸಹ ಕುಡಿಬೋದು. ಮತ್ತು ಎಲ್ಲ ಅದಕ್ಕೂ ಆರೋಗ್ಯಕ್ಕೆ ಒಳ್ಳೆಯದು. ತುಂಬ thanks.
ನನ್ನ ಹೆಸರು ಪ್ರಶಾಂತ್ ಶೆಟ್ ಅಂತೇಳಿ. ನಾನು ಈಗ ತಾನೇ ಬೆಳಿಗ್ಗೆ ಬಂದು ಖಾಲಿ ಹೊಟ್ಟೆಯಲ್ಲಿ ಹಾಗಲಕಾಯಿ ಜ್ಯೂಸ್ ಕುಡಿದು ಹೋದೆ. ಇದು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಯಾವುದೇ ಒಂದು ವಸ್ತು ಆಗಲಿ ಫ್ರೆಶ್ ಅಥವಾ ತಾಜಾ ತಿಂದ ಕುಡಿದರೆ ಅದು ಆರೋಗ್ಯಪೂರ್ಣವೂ ಹೌದು, ರುಚಿಕರವೂ ಆಗಿರ್ತದೆ. ಹಾಗೂ ನಾನು ಈ ಅಂಗಡಿ ಬಗ್ಗೆ ಮುಂಚೆ ಸುಮಾರು ಕಳೆದ 2 ತಿಂಗಳಿಂದ ನಮ್ಮ ವಾಟ್ಸಪ್ ಗ್ರೂಪ್ಗಳೆಲ್ಲ ನಾನು ಶೇರ್ ಮಾಡ್ತಾ ಇದ್ದೇನೆ. ಯಾಕೆಂದರೆ ನನಗೆ ಇಲ್ಲಿ ಬಂದು ಒಂದು ಆರೋಗ್ಯದಲ್ಲಿ ತುಂಬ ಒಂದು ಪ್ಲಸ್ ಪಾಯಿಂಟ್ ಕಂಡಿದ್ದೇನೆ ನಾನು. ಆದುದರಿಂದ ಆರೋಗ್ಯಕ್ಕಾಗಿ ಇಲ್ಲಿ ಬಡ್ಸ್ ಆ್ಯಂಡ್ ಚಾಟ್ಸ್ ಇವರ ಅಂಗಡಿಗೆ ಬಂದು ತಾವು ಇಲ್ಲಿನ ಪ್ರಯೋಜನವನ್ನು ಪಡೆದುಕೊಳ್ಬೇಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ನೀವು ಒಮ್ಮೆ ಈ ಅಂಗಡಿಗೆ ಭೇಟಿ ಕೊಟ್ಟು ನೀವು ಸಪೋರ್ಟ್ ಅನ್ನ ಮಾಡಿ. ಇಂಥ ವಿಶೇಷ ತಿಂಡಿ ತಿನಿಸುಗಳ ವಿಡಿಯೋಗಳಿಗಾಗಿ ತಿಂಡಿಯನ್ನ ಈಗಲೇ ಫಾಲೋ ಮಾಡಿ.